ಅನ್ಕೊಂಡ್ರು.
ಹೌದಾ?
ಅದಕ್ಕೆ ಇರ್ಲಿ.
ಇರ್ಲಿ.
ಯಾಕಂತ ಕೇಳಿದ್ರ, ದೇವ್ರ ಪದ ಕೇಳೋ ಮಂದಿ ಕಡಿಮೆ ಆಗ್ಯದ.
ಯಾಕ್ರಿ? ಹೌದು.
ಜನರಲ್ ಆಡಿದ್ರ ಮುತ್ತೆಗಳಿಗೆ ಹಿಡ್ಸಲ್ಲ.
ಹಿಡ್ಸಲ್ಲ.
ದೇವ್ರ ಪದ ಬೇರೆ ಜನರಲ್ ಆಡಿದ್ರ ಮಂದಿ, ಜನರಲ್ ಆಡ್ಲಿಲ್ಲ ಅಂದ್ರೆ ಮಂದಿ ಕುಂದ್ರಲ್ಲ.
ಹೌದು, ಎದ್ದಾದ್ರಿ ಈಗ.
ಎಲ್ಲಾ ಮಂದಿ ಎದ್ದೋಯ್ತು.
ಹೌದು.
ಯಾಕಂತ ಕೇಳಿದ್ರ, ಹಿಂದಕ್ಕೆ ಜೇವೂರು ಚನ್ನಬಸಪ್ಪ ಗೌಡ್ರು, ಹಾವಿನಾಳ ಚಂದ್ರ ಮತ್ತೆ ಅವ್ರು ಡೊಳ್ಳಿನ ಪದ ಹಾಡಕತ್ರ ಅಂದ್ರ, ಗುಡಿ ಒಳಗ ಕಟ್ಟಿರ್ತಕ್ಕಂಥ ಕಂಠಮಾಳಿ ಇಳಿಯೋದು ಏರೋದು ಮಾಡ್ತಿತ್ತ.
ಹಾ. ಹೌದು. ಏಳೋದು ಏರು ಏಳುದು.
ಹಿಂಗ್ ಮಾಡ್ತಿತ್ತು.
ಹೌದು.
ಈಗ ಏನೂ ಇಲ್ಲ.
ಈಗ ಹೆಂಗ್ರಿ?
ಹಾಡ್ಕಿ ಹೋಗಿ ಜನರ ಮನರಂಜನೆ ಸಲುವಾಗಿ ಹಾಡ್ಕಿ ಕೂಡ್ಸಕತ್ತಾರ.
ಹೌದು. ಹೌದು.
ಜನ ನಗಬೇಕು. ದೇವ್ರ ಪದ ಹಾಡ್ಲಿಕ್ಕೆ ಬಿಡ ನಡೀತದ.
ಹೌದು.
ಒಟ್ಟು ಜನರಲ್ ಆಡ್ಬೇಕು, ಮಂದಿಗೆ ಕೂಗು ಹೊಡಿಸ್ಬೇಕು, ಮಂದಿಗೆ ಹಕಾರ ಹೊಡಿಸ್ಬೇಕು ಅಂತ ಹೇಳಿ ಡೊಳ್ಳಿನ ಹಾಡ್ಕಿ ಕುಂದರ್ಸ್ಬೇಕತ್ತಾರ.
ಹೌದು. ಹೌದು.
ಅದಕ್ಕೆ ಇರ್ಲಿ.
ಇರ್ಲಿ.
ಇವತ್ತಿನ ದಿವಸ ವಿಷಯ ಏನಂತ ಕೇಳಿದ್ರ, ಜಗತ್ತಿನೊಳಗ ಶಿವ ಅನ್ನೋ ಶ್ರೇಷ್ಠ ಅದನು, ಏನು ಶಕ್ತಿ ಅನ್ನಕ್ಕೆ ಶ್ರೇಷ್ಠ ಅದಳು.
ಏನ್ರಿ? ಹೌದು.
ಮೊದಲಿದ್ದವ ಪರಮಾತ್ಮ.
ಹೌದ.
ತದನಂತರ ಶಕ್ತಿ.
ಹೌದು.
ಮೊದಲ ಪರಮಾತ್ಮ ಅದಾನ.
ಪರಮಾತ್ಮ.
ಪರಮಾತ್ಮನಿಂದ ಭೂಮಿ ಹುಟ್ಟ್ಯದ, ನೀರು ಹುಟ್ಟ್ಯದ, ಬೆಂಕಿ ಹುಟ್ಟ್ಯದ, ಗಾಳಿ ಹುಟ್ಟ್ಯದ.
ಹೌದು.
ಎಲ್ಲ ಪಂಚತತ್ವ ಇದು ಯಾರಿಂದ ಹುಟ್ಟ್ಯದ ಅಂತ ಕೇಳಿದ್ರೆ, ಇದು ನನ್ನ ಅಪ್ಪನಿಂದ, ಇದು ಶಿವನಿಂದ.
ಹೌದು.
ತದನಂತರ ಶಕ್ತಿ.
ಹಾ.
ಅದಕ್ಕೆ ಇರ್ಲಿ.
ಇರ್ಲಿ.
ಶಿವಣ್ಣ ಎಲ್ಲಿ ಶ್ರೇಷ್ಠ ಆದ?
ಏನ್ರಿಪ್ಪ?
ತಾಯಿ ಆಶ್ರಯ ಇರ್ಲಾರ್ದೆ ಯಾರು ಹುಟ್ಟಿ ಬಂದ್ರು?
ಯಾರೇ?
ಕೈಲಾಸದೊಳಗ ದೇವ ಸಭಾಂಗಣ ನಡೆದಿತ್ತು.
ನಡೆದಿತ್ತಪ್ಪ.
ಎಲ್ಲಿ? ಕೈಲಾಸದೊಳಗ.
ಕೈಲಾಸದೊಳಗ.
ಕೈಲಾಸದೊಳಗ ದೇವ ಸಭಾಂಗಣ ನಡೆದಿತ್ತು.
ಹಾ.
ಆ ಸಭಾದೊಳಗ ರಂಭ ಮೇನಕೆಯರು ಜಂಬದಿಂದ ನರ್ತನೆ ಮಾಡ್ತಿದ್ರು.
ಹೌದು.
ಭಕ್ತ ಬೃಂಗೇಶ್ವರ ಬಂದು ಎಲ್ಲರಿಗೆ ಹಾಸ್ಯ ಮಾಡಿ ನಗಸ್ತಿದ್ದ.
ಹೌದು.
ಆ ರೇವಣ ಸಿದ್ಧನ ಅವತಾರಕ್ಕಿಂತ ಮೊದಲು ರೇಣುಕಾಚಾರ್ಯನ ಅವತಾರ ಇತ್ತು.
ಇತ್ತು, ಇತ್ತು.
ಯಾವ ಅವತಾರ?
ರೇಣುಕಾಚಾರ್ಯ.
ರೇಣುಕಾಚಾರ್ಯನ ಅವತಾರ ಇತ್ತು.
ಹೌದು.
ರೇಣುಕಾಚಾರ್ಯ ಮುಕ್ತ ಸ್ವಭಾವದಿಂದ ಕೂತಿದ್ದ. ಪರಮೇಶ್ವರನ ಲಕ್ಷ್ಯ ರೇಣುಕಾಚಾರ್ಯರ ಮೇಲೆ ಹೋಯ್ತು.
ಹೋಯ್ತು.
ರೇಣುಕಾಚಾರ್ಯರಿಗೆ ಏನ್ ಮಾಡಿದ್ರಿ ಅಪ್ಪ ಭಗವಂತ ಅಂತ ಕೇಳಿದ್ರ?
ಏನು?
ಆ ರೇಣುಕಾಚಾರ್ಯ ನೀ ಇಲ್ಲಿ ಬಾ ಅಂತೇಳಿ ಭಗವಂತ ಕರೆದ.
ಕರ್ದ.
ತಂದೆ ಕರೆದನಂತೇಳಿ ಅವಸರ ಮಾಡಿ ರೇಣುಕಾಚಾರ್ಯ ಹೋಗುವಂತ ಸಮಯದೊಳಗ ಕಾಲಾಗ ದಾರುಕ ಮಹರ್ಷಿಗಳು ಕೂತಿದ್ರು. ಅವ್ರಿಗೆ ನೋಡ್ಲಾರ್ದೆ ಇವ ದಾಟಿ ಹೋದ.
ದಾಟಿ ಹೋದ.
ಸಿಟ್ಟು ಬತ್ತು.
ಸಿಟ್ಟು ಬತ್ತು.
ಯಾರಿಗೆ? ದಾರುಕ ಮಹರ್ಷಿಗಳಿಗೆ.
ಹೌದು.
ಸಿಟ್ಟು ಬಂದ ಕೂಡಲೇ ಏನಂತಾರ ಅವರು?
ಏನಪ್ಪ?
ಒಬ್ಬ ಋಷಿ ಮುನಿ, ಹಾ. ಒಬ್ಬ ಋಷಿ ಮುನಿ ನಾನು ಕಾಲಾಗ ಕೂತೀನಿ, ನನಗ್ ನೋಡ್ಲಾರ್ದೆ ಇವ ದಾಟಿ ಹೋದಲ್ಲ.
ಹೌದಲ್ಲ.
ಈ ಮಾತ ಇದು ವಿಷಯ ಭಗವಂತನ ಗಮನಕ್ಕರೆ ಬರ್ಲಿಲ್ಲ ಏನಂತೇಳಿ ಹಿಂಗ ತನ್ನ ಮನಸ್ಸಿನೊಳಗೆ ದಾರುಕ ಮಹರ್ಷಿಗಳು ಅನ್ಕೊಂಡ್ರು. ಅದು ಪರಮೇಶ್ವರ್ ಗೊತ್ತಾಯ್ತು.
ಹೌದು.
ಪರಮೇಶ್ವರ್ ಗೊತ್ತಾದ ಕೂಡಲೇ ರೇಣುಕಾಚಾರ್ಯ ಹೇಳ್ತಾನ.
ಏನಂತ್ರಿ?
ರೇಣುಕಾಚಾರ್ಯ, ನೀನು ಬರುವಂತ ಸಮಯದೊಳಗೆ ನೀನು ದಾರುಕ ಮಹರ್ಷಿಗಳಿಗೆ ದಾಟಿ ಬಂದು ತಪ್ಪು ಮಾಡಿದಿ.
ಓ. ತಪ್ಪು ಮಾಡಿದಿ.
ಆ ತಪ್ಪು ಮಾಡಿದ್ರ ಫಲವಾಗಿ ನೀ ಮರ್ತ್ಯ ಲೋಕದೊಳಗ ಮಾನವರ ಹೊಟ್ಟಿ ಒಳಗ ಹುಟ್ಟಿ ಬಾ, ಅಲ್ಲಿ ನಿನಗೆ ಮೋಕ್ಷ ಆಗ್ತದ ಅಂತ ಹೇಳಿದ್ರು.
ಹೌದು.
ಅವಾಗ ರೇವಣ ರೇಣುಕಾಚಾರ್ಯ ಭಗವಂತನ ಪಾದದ ಮ್ಯಾಗ ಬಿದ್ದು ಅಳಕತ್ತ.
ಹೌದಾ?
ಯಪ್ಪ, ಮಾನವರ ಹೊಟ್ಟೆ ಅಂದ್ರೆ ಮಲಮೂತ್ರ ವಿಸರ್ಜನೆ ಇರ್ತದ ಅಲ್ಲಿ.
ಹಾ.
ಕೆಟ್ಟ ಹೊಲಸಿರ್ತದ.
ಹೌದು.
ಅಲ್ಲಿ ನಾವು ಹುಟ್ಟಿ ಬರಂಗಿಲ್ಲ, ನಿಂದಿ ಆಗಿರ್ತಕ್ಕಂಥ ಒಂದು ಅಂಶ ಬೇಕಂತ ಹೇಳ್ದ.
ಹೌದು.
ಅವಾಗ ಪರಮೇಶ್ವರ ತನ ಕೊಲ್ಲಿಪಾಕಿ ಒಳಗ ಸೋಮನಾಥ ಲಿಂಗ ಅಂತೇಳಿ ನಂದಿ ಆಗಿರ್ತಕ್ಕಂಥ ಒಂದು ಅಂಶ ಅದ.
ಏನಂತ್ರಿ? ಔಷಧ.
ಅದ್ರಾಗ ಹುಟ್ಟಿ ಬಾ ಅಂತ ಹೇಳ್ದ.
ಹೌದಾ?
ಯಾಕಂದ್ರೆ ಭಗವಂತ ಅಂತೇಳಿ ಸಂತೋಷದಿಂದ ಸೋಮವಾರ ಸೂರ್ಯ ಉದಯ ಆಗೋ ಕಾಲಕ್ಕ ಸೋಮನಾಥ ಲಿಂಗದೊಳಗಿಂದು ರೇವಣ ಸಿದ್ಧ ಹುಟ್ಟಿ ಬಂದನ. ಇದು ಯಾವ ತಾಯಿ ಒಂದು ಆಶ್ರಯ ಇರ್ಲಾರ್ದೆ.
ಹೌದಾ?
ಒಂದು ತಾಯಿ ಕೂನ ಇರ್ಲಾರ್ದೆ.
ಹೌದು.
ನಮ್ಮ ಅಪ್ಪನೊಳಗಿಂದೆ ನಮ್ಮ ಅಪ್ಪ ಹುಟ್ಟಿ ಬಂದಾನ.
ಹೌದಲ್ರಿಪ್ಪ.
ಹೆಂಗ?
ನಮ್ಮ ಅಪ್ಪನೊಳಗೆ ನಮ್ಮ ಅಪ್ಪನ ಹುಟ್ಟಿ ಬಂದಾನ.
ನಮ್ಮ ಅಪ್ಪನೊಳಗಿಂದ ನಮ್ಮ ಅಪ್ಪನೇ ಹುಟ್ಟಿ ಬಂದಾನ.
ಹೌದು.
ಮುಂದಿನ ಸಂಧಿಗೆ ನಿಮ್ಮವನಿಂದ ನಿಮ್ಮವ್ವ ಯಾರು ಹುಟ್ಟಿ ಬಂದ್ರು?
ಹಾ. ಹೌದು.
ಹೌದಾ? ಏನ್ ಹುಷಾರ ಹಾಕು.
ಸುಗಂಧ ಹತ್ ನೋಡಿ.
ಅವ ನಮ್ಮ ಅಪ್ಪ ನೋಡ್ದೋಡಲ್ಲಿ.
ಅವ್ರು ಹಾಡ್ಸೋರು ನಮ್ಮವ್ರು ಅದಾರ.
ಹೌದು.
ಗಿಚ್ಚ ಅಂತೇಳಿ ನೀವು ಹತ್ತಿರ ಅಲ್ಲಿ ಮುತ್ತೆಗಳು ಬಂದು ನಮ್ಗೆ ಗಿರ್ರ ಗಿಚ್ಚ ಮಾಡ್ಬೇಕು.
ಹೌದು.
ಗಿರ್ಗಿತ್ತ ಅಲ್ಲಿ ದೇವರ ಪದ ನಡೀತಾ.
ಇಲ್ಲಿ ನಿಮ್ ನಡ್ಬರ್ಕ ಅವ್ರ ನಡ್ಬರ್ಕ ಸಿಕ್ಕ ನಾವು ಗಿರ್ರ.
ನೀವು ಸುಮ್ಮನೆ ಆಗ ಸುಮ್ ಕೂತಿದ್ರೆ ಬಾಳ ಚಂದ ಇತ್ತು ಆಟ.
ಇರ್ಲಿ ಇರ್ಲಿ ಇರ್ಲಿ, ಅದಕ್ಕೇನು ಇದು ಮಾಡೋದಿಲ್ಲ.
ಹೌದು.
ಯಾಕಂತ ಕೇಳಿದ್ರೆ ಅವ್ರು ಸಣ್ಣವ್ರು ಏನಾರ ಅಂದ್ರೆ ನಾವು ಮನಸ್ಸಿಗೆ ಹಚ್ಕೋತಿದಿಲ್ಲ ನಾವು.
ಹೌದು.
ಹಿರಿಯರು ದೊಡ್ಡವರು ಕೂತು ಒಂದು ಮಾತಂದ್ರ ಅಂದ ಕೂಡಲೇ ನಮಗೂ ಸ್ವಲ್ಪ ಪೆಟ್ಟಾಯ್ತು.
ಹೌದು.
ಯಾಕಂತ ಕೇಳಿದ್ರೆ ಹಾಡುವಂತ ಕಲಾವಿದ್ರು ನಿಮ್ಮ ಮಕ್ಳು ಇದ್ದಂಗ.
ಹೌದು.
ನೀವು ಹೆಂಗ್ ಹೇಳ್ತೀರಿ ಹಂಗ ಮಾಡೋದು ಕೆಲಸ ನಮ್ದು ಇರ್ತದ.
ಹೌದು.
ಬಿಡು ಒಂದಿನ ಬಿಟ್ಟಿ ನಾನು, ಇದ್ರಾಗ ನಾನೇನ್ ತಪ್ಪಿಲ್ಲ.
ಹೌದು.
ಅದಕ್ಕೆ ಇರ್ಲಿ. ಆ ರೇವಣ ಸಿದ್ಧರು ಸಂಚಾರ ಮಾಡ್ಕೋತು ಸಂಚಾರ ಮಾಡ್ಕೋತು.
ಹೌದು.
ಸೊನ್ನಲಿಗೆ ಊರಿಗೆ ಹೋಗಿದ್ರು.
ಹೋಗಿದ್ರು.
ಸೊನ್ನಲಿಗೆ ಊರಿಗೆ ಹೋಗಿ ಮೋರಡಿಯ ಮುದ್ದೆಗೌಡ ಸುಗ್ಗಲದೇವಿ ಮನೆ ಮುಂದೆ ನಿಂತು ಭವತಿ ಭಿಕ್ಷೆ ಅಂದ ಐತಿ, ಭಿಕ್ಷೆ ಬೇಡಿದ್ರು.
ಹೌದು ಹೌದು.
ಸುಗ್ಗಲದೇವಿ ಭಿಕ್ಷೆ ತಗೊಂಡು ಬಂದ್ರು.
ಹಾ.
ರೇವಣ ಸಿದ್ಧ ಭಿಕ್ಷೆ ತಗೊಂಡ.
ಹೌದು.
ಭಿಕ್ಷೆ ತಗೊಂಡು
ಆತು.
ಮತ್ತ ಪದ ನೋಡ್ರಿ. ಹಾ, ಆಯ್ತು ಆಯ್ತು.
ಅದ ಬಿಡ್ರಿ.
ಇರ್ಲಿ.